ನಮ್ ಸುದ್ದಿ 7 ವೀಕ್ಷಕರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ವಿಶ್ವಜ್ಞಾನಿ ಜನಜಾಗೃತಿ ವೇದಿಕೆ ವತಿಯಿಂದ ಭೀಮಾ ಕೊರೆಗಾಂವ್ ವಿಜಯೋತ್ಸವವನ್ನು ಆಚರಿಸಿದರು. ಅಕ್ಷರವ್ವ ಭಾರತದ ಮೊದಲ ಶಿಕ್ಷಕಿ. ಮಾತೆ ಸಾವಿತ್ರಿಬಾಯಿ ಫೂಲೆ ಅವರ ಜನ್ಮ ದಿನಾಚರಣೆ ಹಾಗೂ ನಿವೃತ್ತಿ ಮತ್ತು ಪದೋನ್ನತಿ ಹೊಂದಿದವರಿಗೆ ಅಭಿನಂದನಾ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಅಧ್ಯಕ್ಷ ಡಿವಿ ಶಿವಶಂಕರ್, ವಿಶೇಷ ಭಾಷಣಕಾರ ಡಾಕ್ಟರ್ ಕೆಸ್ತಾರವಿ ಹಾಗೂ ಡಾಕ್ಟರ್ ನವೀನ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಕೆಪಿ ಮಹೇಶ್ ಕುಮಾರ್ ಹಾಗೂ ನಾಗರಾಜು ಮತ್ತು ಹಲವಾರು ಗಣ್ಯರು ಹಾಜರಿದ್ದರು.
ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 6ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಭೀಮ್. ಮಹತ್ವದ ವಿಚಾರಗಳನ್ನು ನಮ್ಮ ಸನ್ಮಾನ್ಯ ಶ್ರೀ ಶಿವಶಂಕರ್ ಸಾಹೇಬರು ಹಂಚಿದ್ದಾರೆ. ಅವರಿಗೆ ರಾಜ್ಯ ಮಟ್ಟದ ಸಮಾವೇಶಗಳಲ್ಲಿ ಭಾಗವಹಿಸುವಂಥ ಭಾಷಣ ನಿರೂಪರವರು ಇಂಥ ಒಂದು ಸರಳ ಸಮಾರಂಭದಲ್ಲಿ ಆಗಮಿಸಿ ತಮ್ಮೆಲ್ಲರಿಗೂ ಮಹತ್ವದ ವಿಚಾರಗಳನ್ನು ತಿಳಿಸಿದ ಶಿವಶಂಕರ್ ಸಾಹೇಬರಿಗೆ ಒಂದು ಜೋರು ಚಪ್ಪಾಳೆ ಮೂಲಕ ಅಭಿನಂದನೆ ಅಂತ ಮತ್ತೆ ಶ್ರೀ ಗಂಗಾಧರೇಶ್ವರ ವಿದ್ಯಾಸಂಸ್ಥೆಯ ಮುಖ್ಯಸ್ಥರ ಮಗನಾದ ಸನ್ಮಾನ್ಯ ಶ್ರೀ ಬಿ ಎಸ್ ಸೋಮಶೇಖರ್ ತಡವಾಗಿ ಆಗಮಿಸಿದ್ದಾರೆ. ದಯಮಾಡಿ ವೇದಿಕೆ ಮೇಲೆ ಬರಬೇಕು ಅಂತ ವೇದಿಕೆ ಪರವಾಗಿ ವಿನಂತಿ ಮಾಡಲಾಗಿದೆ. ಬನ್ನಿ, ದಯಮಾಡಿ ಬನ್ನಿ.
ಪ್ರಾಂಶುಪಾಲರು.
ಪ್ರಾಂಶುಪಾಲರಾಗಿ ಸುದೀರ್ಘವಾದ ಸೇವೆಯನ್ನು ಮಾಡಿದರಷ್ಟೇ ಅಲ್ಲ, ಅವರು ಒಂಥರ ಡೈನಾಮಿಕ್ ಪರ್ಸನ್. ಯಾವಾಗಲೂ ಏನಾದರೂ ಒಂದು ಸಮಾಜಮುಖಿಯಾಗಿ ಚಿಂತನೆ ಮಾಡ್ತಿರ್ತಾರೆ. ನಮ್ಮ ವಿಶ್ವಜ್ಞಾನಿ ಜನಜಾಗೃತಿ ವೇದಿಕೆಯ ಉಪಾಧ್ಯಕ್ಷರಾಗಿದ್ದಾರೆ ಮತ್ತು ಎಲ್ಲಿ ಯಾವುದೇ ಜಾಗೃತಿಯನ್ನು ಮೂಡಿಸುವಂಥ ಕಾರ್ಯಕ್ರಮಗಳಿದ್ರೂ ಕೂಡ ಅವರು ರಾತ್ರಿ ಅನ್ನೋದಿಲ್ಲ, ಹಗಲು ಅನ್ನೋದಿಲ್ಲ, ಅಂಥ ಕಡೆ ಹೋಗಿ ಅವರು ತಮ್ಮ ಒಂದು ಭಾಗವಹಿಸುವಿಕೆಯನ್ನು ಮಾಡ್ತಿರ್ತಾರೆ. ಜೊತೆಗೆ ಒಂದು ರೀತಿಯಲ್ಲಿ ವಿಭಿನ್ನವಾದಂಥ ಆಲೋಚನೆ ಮಾಡ್ತಾರೆ. ಅವರ ಮಗಳ ಮದುವೆಯ ದಿನ ನಾವೆಲ್ಲ ಶಾಸ್ತ್ರ ಸಂಪ್ರದಾಯ ಅದು ಇದು ಅಂತ ಯೋಚನೆ ಮಾಡ್ತಿದ್ರೆ ಬ್ಲಡ್ ಕ್ಯಾಂಪ್ನ ಆಯೋಜನೆ ಮಾಡಿದ್ರು. ಮಗಳು ಮದುವೆ ದಿನ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿದ್ರು. ಸೊ ಇಂಥ ಒಂದು ವಿಶಿಷ್ಟವಾಗಿ ಚಿಂತನೆ ಮಾಡ್ತಕ್ಕಂಥ ಒಂದು ವಿಶಿಷ್ಟವಾದಂಥ ವ್ಯಕ್ತಿತ್ವ ಕೆ.ಪಿ. ಮಹೇಶ್ ಕುಮಾರ್ ಅವರು. ಅವರು ನಮ್ಮ ಜೊತೆ ಇರೋದು ನಮ್ಮೆಲ್ಲರ ಸುದೈವ ಅಂತ ಅಂದ್ಕೊಂಡು ಅಭಿನಂದನೆ ಸ್ವೀಕರಿಸಿದಂಥವರಿಗೆ ಧನ್ಯವಾದಗಳನ್ನು ಹೇಳ್ತಾ ಅವರ ಅನಿಸಿಕೆಯನ್ನು ಹಂಚ್ಕೋಬೇಕು ಅಂತ ಕೇಳ್ಕೊಳ್ತೀನಿ.
ನಮ್ಮ ಹಿರಿಯ ಬಾಂಧವರೇ ಹಾಗೂ ನಮ್ಮ ಇದೇ ವೇದಿಕೆ ಮೇಲೆ ಆಸಕ್ತಿ ಎಲ್ಲ ನಮ್ಮ ಬಂಧು ಬಳಗದವರೇ, ವೇದಿಕೆ ಮುಂಭಾಗ ಇರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ನನ್ನ ಹಿರಿಯ ಕಿರಿಯರೇ, ಆ್ಯಕ್ಚುಲಿ ಈಗ ಈ ಸನ್ಮಾನ ತಕ್ಕಂಥ ಕಾರ್ಯಕ್ರಮಗಳನ್ನು ನಾವು ಸಮಾರಂಭದಲ್ಲಿ ವೇದಿಕೆ ಮೇಲೆ ಜವಾಬ್ದಾರಿ ಜಾಸ್ತಿ ಆಗ್ತದೆ ಅಂತ ನನಗೆ ಅನಿಸ್ತಾ ಇದೆ. 31ನೇ ತಾರೀಕು ಡಿಸೆಂಬರ್ ನಿವೃತ್ತಿ ಆದೆ. ಬಹಳಷ್ಟು ಜನ ಏನು ಮಾಡ್ತೀರಾ ಏನು ಮಾಡ್ತೀರಾ ಅಂತ ಕೇಳಿದ್ರು. ನಮ್ಮ ಇಲ್ಲಿರ್ತಕ್ಕಂಥ ಸಾರು ಕೂಡ ಕೇಳಿದ್ರು. ನನಗೆ ಇವತ್ತು 19 ದಿವಸ ಕೂಡ ನನಗೆ ಸಮಯನೇ ಸಾಕಾಗ್ತಾ ಇಲ್ಲ. ನಿನ್ನೆ ಸುಮ್ಮನೆ ಒಂದು ಘಟನೆ ಹೇಳ್ತೀವಿ. ಯಾರೋ ಒಂದು ಅಂದರೆ ನಮ್ಮ ಸ್ನೇಹಿತರಿಗೆ ಎಲ್ಲೋ ಒಂದು ಟ್ರಾನ್ಸ್ಫರ್ ಸ್ಥಾನ ಕೊಡಬೇಕಾಯ್ತು. 1 ಗಂಟೆಗೆ ನಮ್ಮ ಸಾರ ಇದಕ್ಕೆ ಬಂದ್ವಿ, ಸಮನ್ವಯ ಸಮಿತಿ ಕಚೇರಿಗೆ 1:30 ಬಂದ್ವಿ. 3 ಗಂಟೆಗೆ ಸೌಂದರ್ಯಕ್ಕೆ ಬಂದರು. 3 ಗಂಟೆಯಿಂದ 7:45 8 ಗಂಟೆವರೆಗೆ ಒಂದು ಕಚೇರಿ ಕೂತ್ಕೊಂಡ್ವಿ. ನಾವು ಕೆಲಸ ಅಂತ ಹೇಳೋಕ್ಕಲ್ಲ, ನಮ್ಮೆಲ್ಲ ಜೀವಮಾನದಲ್ಲಿ ಕೂಡ ಅಷ್ಟೊಂದು ಇದರಲ್ಲಿ ಕೂತಿರಲಿಲ್ಲ. ಯಾಕೆ ಮಾತಾಡಿದ್ರೆ ಸಮಾಜ ಮುಖ್ಯವಾಗಿ ನಾವು ಏನು ಯೋಚನೆ ಮಾಡ್ತೀವಿ, ಏನು ಜಾರಿ ತರ್ತೀವಿ ಅಂತಕ್ಕಂಥ ಇದನ್ನ ಕಾರ್ಯಕ್ರಮ ನಿಮ್ಮಲ್ಲಿ ತಿಳುವಳಿಕೆ ಮೂಡಲಿ ಅಂತಕ್ಕಂಥ ಉದ್ದೇಶದಿಂದ ಇಲ್ಲಿ ಇಟ್ಟಿರ್ತಕ್ಕಂಥದ್ದು.
ಬ್ರಿಟಿಷ್ನವ್ರ ಹತ್ರ ಹೋಗ್ತಾರೆ, ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ, ನೀವೇನ್ ಮಾಡ್ತೀರಾ ಅಂತ ಹೇಳ್ತಾರೆ. ಅವಾಗ ಅವ್ರು ಹೇಳ್ತಾರೆ, ಈ ದೇಶ ಧರ್ಮದ ಹೆಸರಿನಲ್ಲಿ, ದೇವರುಗಳ ಹೆಸರಿನಲ್ಲಿ ಯಾವ ದೇಶ ನಿಮ್ಗೆ ಮೋಸ ಮಾಡಿದೆ, ಆ ಮೋಸವನ್ನು ಹೋಗಿಸಿ ನಿಮ್ಗೆ ಹಕ್ಕುಗಳನ್ನು ಕೊಡ್ತೀವಿ, ನಿಮ್ಗೆ ಶಿಕ್ಷಣ ಕೊಡ್ತೀವಿ, ನೀವು ಕೂಡ ಮನುಷ್ಯರು ಅನ್ನೋದನ್ನ ಜಗತ್ತಿಗೆ ತೋರಿಸ್ತೀವಿ ಅಂತ ಅವರು ಮಾತು ಕೊಡ್ತಾರೆ. ನೀವಿಷ್ಟು ನಮ್ಮನ್ನು ಮನುಷ್ಯರ ತರ ನೀವು ಕಾಣೋದೇ ಆದ್ರೆ ನಾವು ಕಡಿಮೆ ಜನ ಇದ್ದೀವಿ ಅಂತ ಭಯ ಬೀಳ್ಬೇಡಿ ನೀವು. ಆ ಪೇಶ್ವೆ ರಾಜನ ಜೊತೆ 28-30 ಸಾವಿರ ಜನ ಇದ್ದಾರೆ ಅಂತೇನು ಭಯ ಬೀಳಕ್ ಹೋಗ್ಬೇಡಿ, ನಾವು ಇರೋ ಎಷ್ಟು ಜನ ಅವ್ರನ್ನ ಸೋಲಿಸ್ತೀವಿ ಅಂತೇಳಿ ಅವ್ರಿಗೆ ಸಪೋರ್ಟ್ ಮಾಡಕ್ ಹೋಗ್ತಾರೆ. ಡಿಸೆಂಬರ್ 31ನೇ ತಾರೀಕು ಇವರು ಬಡವರು 500 ಜನ, ಇಲ್ಲೆಲ್ಲ ಬಡವ್ರ ಮಕ್ಕಳೇ ಇರೋದು. ನೀವು ಬಡವ್ರಿಗೆ ಓದೋದೆಲ್ಲ ಯಾರು ಬಿಷಪ್ ಕಾಟನ್ ಹೋಗೋರು ಯಾರಾದ್ರೂ ಬರ್ತಾರ ಅಥವಾ ಚಿನ್ನದ ತಟ್ಟೆ ಊಟ ಮಾಡಿದವ್ರು ಯಾರ ಇದಾರ? ಇವತ್ತು ಕೂಡ ಒಳ್ಳೆ ಬಟ್ಟೆ ಹಾಕಕ್ಕೆ 2.5 ಗಂಟೆ ಯೋಚನೆ ಮಾಡೋರೆ ನಾವಿರುವಂಥದ್ದು. ಆಗ ಅವ್ರು ಏನ್ ಮಾಡ್ತಾರೆ, ಡಿಸೆಂಬರ್ 31ನೇ ತಾರೀಕು ರಾತ್ರಿ 1ನೇ ತಾರೀಕು ಬೆಳಿಗ್ಗೆ ಒಳಗಡೆ 500 ಜನ ವಾರಗಟ್ಟಲೆ ತಗೊಳ್ಳಲ್ಲ ಅವರು. 500 ಜನ 28,000 ಜನನ ಸದೆ ಬಡಿತಾರೆ, ಇಟ್ಟಾಡ್ಸ್ಕೊಂಡು ಹೊಡಿತಾರೆ. ಒಂದವ್ರು ಹೇಳ್ತೀವಿ ಇಟ್ಟಾಡ್ಸ್ಕೊಂಡು ರಕ್ತದ ಹೋಗಳಿ ಹರಿಸ್ತಾರೆ ಅವರು. ಹಾಗಾದ್ರೆ ಏನಪ್ಪ, 28,000 ಜನನ ಹೊಡಿಬೇಕಾದ್ರೆ ಈ 500 ಜನ ಮಟಾಶ್ ಆಗ್ಬಿಟ್ಟವ್ರೆ, ಹೊಗೆ ಹಾಕೊಂಡ್ಬಿಟ್ಟವ್ರೆ ಅನ್ಕೊಳ್ತೀರಾ? ಇಲ್ಲ, 500 ಜನದಲ್ಲಿ ಸಾಯೋದು ಬರೀ 23 ಜನ ಮಾತ್ರ. ನೋಡಿ, ಲೆಕ್ಕ ಹಾಕೊಳ್ಳಿ. ಇದ್ರ ಸಂಕೇತ ಏನು ಅಂದ್ರೆ, ಬಡವ ಮನಸ್ಸು ಮಾಡಿದ್ರೆ ಏನಾದ್ರೂ ಮಾಡ್ತಾನೆ, ಬಡವ ಮನಸ್ಸು ಮಾಡಿದ್ರೆ ಎಂತ ಬದಲಾವಣೆ ಆದ್ರೂ ತರ್ತಾರೆ ಅಂತೇಳಿ. ಅದು 23 ಜನ ಸಾಯ್ತಾರೆ, ಆ ಇಂಗ್ಲಿಷ್ನವರು ಸ್ತೂಪವನ್ನ ಮಾಡ್ತಾರೆ. ಇದನ್ನು ಅಂಬೇಡ್ಕರ್ ಅವರು ಇಂಗ್ಲೆಂಡಲ್ಲಿ ಹೋಗುವಾಗ ಲೈಬ್ರರಿ ನೋಡ್ತಾರೆ, ಲೈ ಏನಿದೆ ಇತಿಹಾಸ ಅಂತ ಹುಡುಕೊಂಡು ಬಂದು ಅವಾಗ ಇದನ್ನು ಹೊರಗಡೆ ತರ್ತಾರೆ ಅವರು. ಅವ್ರು ಬದುಕಿರೋವರೆಗೂ ನಾವೆಲ್ಲ ಏನ್ ಮಾಡ್ತೀವಿ, ಹೊಸ ವರ್ಷ ಬಂದು ಅಂದ್ರೆ ಡಿಸೆಂಬರ್ 31ನೇ ತಾರೀಕು ಎಲ್ಲಮ್ಮ ಹೋಗೋಣ, ಔಟ್ಸ್ಕರ್ಟ್ ಎಲ್ಲಿ ಹೋಗೋಣ, ಯಾವ ಪಾರ್ಟಿ ಮಾಡೋಣ, ಯಾವ ನಾನ್ ವೆಜ್ ರೆಡಿ ಮಾಡೋಣ ಅಂತ ಇರ್ತೀವಿ. ಅಲ್ಲ, ಇದು ಸ್ವಾಭಿಮಾನದ ಸಂಕೇತದ ಹೋರಾಟ. ಇದು ಈ ಕಾಲದಲ್ಲಿ ಎಲ್ಲಿವರೆಗೂ ಶೋಷಣೆ ಇರುತ್ತೆ, ಎಲ್ಲಿವರೆಗೂ ದೌರ್ಜನ್ಯ ಇರ್ತದೆ, ಎಲ್ಲಿವರೆಗೂ ಅನ್ಯಾಯ ನಡೀತಾನೆ ಇರ್ತದೆ, ಅಲ್ಲಿವರೆಗೂ ಇವರು ಸ್ಫೂರ್ತಿ ಹೋರಾಟಗಾರರಿಗೆ ಅಂತ ಹೇಳಿ ಅಂಬೇಡ್ಕರ್ ಪ್ರತಿ ವರ್ಷ 1ನೇ ತಾರೀಕು ಕೊರೆಗಾಂವ್ ಹೋಗಿ ಅವ್ರಿಗೆ ನಮನವನ್ನ ಸಲ್ಲಿಸಿ ಬರ್ತಾ ಇರ್ತಾರೆ.
ಬರುವಂಥ ಯುವಕರಿಗೆ ಅದು ತಾಕಬಾರ್ದು ಅಂದ್ರೆ ಕೆಲಸ ಪ್ರತಿ ಜನರೇಷನಲ್ಲೂ ನಡಿಬೇಕಾಗಿದೆ. ನಮ್ಮ ದೇಶದಲ್ಲಿ ಇರೋಂತಹ ಅಂಬೇಡ್ಕರ್ ಹೇಳಿರೋ ಹಾಗೆ ನೀವು ಯಾವುದೇ ಒಂದು ಮೂಲೆಯಲ್ಲಿ ಹೋಗಿ ದೇಶದಲ್ಲಿ, ಅಲ್ಲಿ ನಿಮಗೆ ಕಾಡೋದೇ ಜಾತಿ. ಆ ಜಾತಿನ ನಾವು ಹೋಗ್ಲಾಡಿಸ್ಬೇಕು ಅಂದ್ರೆ ನಾವುಗಳೆಲ್ಲ ಕೆಲಸ ಮಾಡಬೇಕು. ಅದನ್ನೇ ಅಂಬೇಡ್ಕರ್ ವಿದ್ಯಾವಂತರಿಗೆ ಏನಪ್ಪ ಮೆಸೇಜ್ ಕೊಟ್ಟಿದ್ದಾರೆ ಅಂದ್ರೆ, ನಾನು ಇಲ್ಲಿ ತನಕ ರಥನ ತಂದು ನಿಲ್ಸಿದ್ದೀನಿ, ಸಾಧ್ಯವಾದ್ರೆ ಅದನ್ನ ಮುಂದಕ್ಕೆ ತಗೊಂಡೋಗಿ ಅದು ಹಿಂದಕ್ಕೆ ಮಾತ್ರ ಬಿಡಬೇಡಿ ಅಂತಾರೆ. ಅದ್ರ ಅರ್ಥ ಅದೇ. ಹಂಗಾಗಿ ನಾವು ವಿದ್ಯಾವಂತರಾಗಿ ನಾವು ಮುಂದಕ್ಕೆ ಮಾಡಬೇಕಾಗಿರೋ ಕರ್ತವ್ಯಗಳು ತುಂಬಾ ಇದೆ. ಅದು ನಮಗೆ ಕೊರೆಗಾಂವ್ ವಿಜಯೋತ್ಸವ ತುಂಬಾನೇ ಸ್ಫೂರ್ತಿಯಾಗಿ ನಿಂತ್ಕೊಳ್ಳುತ್ತೆ. ಎಲ್ಲ ದಲಿತರು ಏನ್ ಚಿತ್ರಗೊಂಡಿದ್ದಾರೆ, ಅವ್ರು ಒಂದಾಗಬೇಕು, ದಲಿತರೆಲ್ಲ ಒಂದು ಅನ್ನೋ ಭಾವನೆ ಬರಬೇಕು, ಒಂದು ಸಹಬಾಳ್ವೆಯನ್ನ ನಡೆಸಬೇಕು, ನಮ್ಮಲ್ಲೂ ಮತ್ತೆ ಆ ಜಾತಿ ತಾರತಮ್ಯ ಬರಬಾರ್ದು ಅನ್ನೋದಕ್ಕೆ ನಾವು ತುಂಬಾ ಸೂಕ್ಷ್ಮವಾಗಿ ಯೋಚನೆ ಮಾಡಬೇಕಾಗಿದೆ. ಅದಕ್ಕೆ ಅಂಬೇಡ್ಕರ್ ಅವ್ರು ಕೊಟ್ಟ ದಾರಿ ನಮಗೆ ಬೇರೆ ಯಾವುದು ಅಲ್ಲ, ತುಂಬಾ ಸಿಂಪಲ್ ದಾರಿ. ಬುದ್ಧ ನಡೆಗೆ ನಡೆಯಿರಿ, ಬುದ್ಧಿಸಮ್ನ ಫಾಲೋ ಮಾಡಿ. ಅಂಬೇಡ್ಕರ್ ಕೊನೆಗೆ ಅವರು ಸಾಯುವಂತ ಸಮಯದಲ್ಲಿ ಅವರು ಬುದ್ಧಿಸಮ್ಗೆ ಹೋಗ್ತಾರೆ, ಅಂದ್ರೆ ಮರಳಿ ಮನೆಗೆ ಹೋಗ್ತಾರೆ. ಅವ್ರು ಕನ್ವರ್ಷನ್ ಆಗೋದಿಲ್ಲ, ಅವರು ಮರಳಿ ತಮ್ಮ ಮನೆಗೆ ಹೋಗ್ತಾರೆ. ಬುದ್ಧನ ಮಾರ್ಗದಲ್ಲಿ ಯಾವುದೇ ಜಾತಿ ಇಲ್ಲ, ಯಾವುದೇ ಧರ್ಮಾಂಧತೆ ಇಲ್ಲ, ಏನೂ ಇಲ್ಲ. ಬುದ್ಧ ದೇವರು ಅಲ್ಲ, ಬುದ್ಧ ಒಬ್ಬ ಗುರು ಅಷ್ಟೇ. ಆ ಗುರುವಿನ ದಾರಿಯಲ್ಲಿ ನಾವು ನಡಿಬೇಕು. ಅದನ್ನ ಅಂಬೇಡ್ಕರ್ ನಮ್ಗೆ ತೋರ್ಸ್ಕೊಟ್ಟು ಹೋಗಿದ್ದಾರೆ. ಆದ್ರೂ ನಾವು ಬುದ್ಧಿಸಮ್ಗೆ ಹೋಗ್ತೀವಿ, ಮತ್ತೆ ಈ ಕಡೆ ರಾಮ ಸೀತೆ ಏನೋ ಒಂದು ಹೇಳ್ತೀವಿ ನಾವು.
ಮತ್ತೆ ನಾವು ಸಾವಿತ್ರಿಬಾಯಿ ಫುಲೆ ಮತ್ತು ಜ್ಯೋತಿಬಾ ಫುಲೆ ಅವರ ವಿಚಾರಕ್ಕೆ ಬಂದಾಗ, ಎಸ್ಪೆಷಲಿ ಸಾವಿತ್ರಿಬಾಯಿ ಫುಲೆ ಅವ್ರು ಮಾಡಿರೋಂಥ ಕೆಲಸಗಳನ್ನ ನೆನೆಸ್ಕೊಂಡಾಗ ನನ್ಗೆ ಅವ್ರ ಬಗ್ಗೆ ಮಾತಾಡೋಕ್ಕೆ ಹೆಮ್ಮೆ ಆಗುತ್ತೆ. ಆ ಥರ ಮಹಾತಾಯಿ ನಮ್ಮ ದೇಶದಲ್ಲಿ ಇದ್ರು ಅನ್ನೋದಕ್ಕೆ ಒಂದು ಗೌರವ ಆಗುತ್ತೆ ಅವ್ರ ಬಗ್ಗೆ ಮಾತಾಡಬೇಕು ಅಂತಂದ್ರೆ. ಸಾವಿತ್ರಿಬಾಯಿ ಫುಲೆ ಅವರು ಮತ್ತೆ ನೀವು ಜ್ಯೋತಿಬಾ ಫುಲೆ ಇಬ್ರು ನಾವು ಒಂದ್ ಕಡೆ ನೋಡಿದಾಗ ಇಬ್ರು ಸಮಾನವಾಗಿ ಕೆಲಸ ಮಾಡಿದ್ದಾರೆ. ಇವಾಗ ನೀವು ಪ್ರಸ್ತುತ ದೇಶದಲ್ಲಿ ಏನೇನಪ್ಪ ಸಮಸ್ಯೆಗಳು ಅಂತ ನೋಡಿದಾಗ, ದೇಶದಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯ ನಡೀತಾ ಇದೆ, ದೇಶದಲ್ಲಿ ಪುರುಷಾಧಿಪತ್ಯ ಇದೆ, ದೇಶದಲ್ಲಿ ಜಾತಿ ಮೇಲೆ ಜಾತಿ ಹಿನ್ನೆಲೆಯಿಂದ ದೌರ್ಜನ್ಯ ನಡೀತಾ ಇದೆ. ಹೀಗೆ ಸುಮಾರು ದೌರ್ಜನ್ಯಗಳು ಈಗಲೂ ಇದೆ, ಕೋಮುವಾದ ಇದೆ. ಆದ್ರೆ ಆ ಕಾಲಘಟ್ಟಕ್ಕೆ ನಮ್ಗೆ ಕೋಮುವಾದ ಇತ್ತ? ಅದು ಈಗ ಅದಕ್ಕೆ ನಾವು ಒಂದು ಎಕ್ಸಾಂಪಲ್ ತಗೋಬೇಕಂದ್ರೆ ಸಾವಿತ್ರಿಬಾಯಿ ಫುಲೆ ಮತ್ತು ಫಾತಿಮಾ ಶೇಖ್ ಅವರು. ಸಾವಿತ್ರಿಬಾಯಿ ಫುಲೆ ಮತ್ತು ಜ್ಯೋತಿಬಾ ಫುಲೆ ಅವರು ನಮಗೆ ಗೊತ್ತಿರೋ ಹಾಗೆ ಅವರು ಪ್ರತಿ ದಿನಾನೂ ಜನರ ಮೇಲೆ ನಡೀತಾ ಇರೋಂಥ ಶೋಷಣೆ ವಿರುದ್ಧ ಹೋರಾಡ್ತಾ ಇದ್ರು, ಅವರು ಜಾತಿ ವಿರುದ್ಧ ಹೋರಾಡ್ತಾ ಇದ್ರು. ಮುಖ್ಯವಾಗಿ ಅವರು ಎಲ್ರಿಗೂ ಶಿಕ್ಷಣ ದೊರಿಬೇಕು ಅಂತ ಹೋರಾಟ ಮಾಡ್ತಾ ಇದ್ರು. ಯಾಕೆ ಶಿಕ್ಷಣ ದೊರಿಬೇಕು ಅಂತ ಹೋರಾಟ ಮಾಡ್ತಿದ್ರು? ಯಾಕಂದ್ರೆ ಶಿಕ್ಷಣ ದೊರೆತ್ರೆ ನಾವೆಲ್ಲರೂ ಸಮಾನವಾಗ್ತೀವಿ. ಅಂಬೇಡ್ಕರ್ ಅವರು ಹೇಳೋದು ಅದೇ, ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ, ಇದು ಮೂರು ಮುಖ್ಯ. ಅದರಲ್ಲಿ ಸಾವಿತ್ರಿಬಾಯಿ ಫುಲೆ ಮತ್ತೆ ಜ್ಯೋತಿಬಾ ಫುಲೆ ಅವರು ಶಿಕ್ಷಣಕ್ಕೆ ತುಂಬಾ ಒತ್ತು ಕೊಡ್ತಾರೆ. ಆ ಕಾಲದಲ್ಲಿ ಸಾವಿತ್ರಿಬಾಯಿ ಫುಲೆ ಓದಿಲ್ಲ. ಯಾಕೆ ಓದಿಲ್ಲ ಅಂತಂದ್ರೆ, ಮನುಸ್ಮೃತಿ ಪ್ರಕಾರ ನಂಗೆ ಅವಾಗ ಸಂವಿಧಾನ ಇರ್ಲಿಲ್ಲ. ಮನುಸ್ಮೃತಿ ಪ್ರಕಾರ ನಿಮಗೆ ಗೊತ್ತು, ಓದು ಬರೀ ಬ್ರಾಹ್ಮಣರಿಗೆ ಮಾತ್ರ ಸೀಮಿತ ಇತ್ತು, ಇನ್ಯಾರು ಓದೋ ಹಾಗಿರ್ಲಿಲ್ಲ. ಅದರಲ್ಲೂ ಮಹಿಳೆಯರಂತೂ ಇದ್ದಿದ್ದು ಶೋಷಣೀಯ ವ್ಯಕ್ತಿಗಳು, ಅವರಿಗೆ ಇದ್ದಿದ್ದು ಓದಿರ್ಲಿಲ್ಲ. ಆವಾಗ ಆ ಕಾಲಘಟ್ಟದಲ್ಲಿ ಜ್ಯೋತಿಬಾ ಫುಲೆ ಅವರು ಓದ್ತಾ ಇದ್ರು. ಓದ್ತಿರ್ಬೇಕಾದ್ರೆ ಸಾವಿತ್ರಿಬಾಯಿ ಫುಲೆ ಅವ್ರನ್ನ 9 ವರ್ಷದಲ್ಲೇ ಜ್ಯೋತಿಬಾ ಫುಲೆ ಅವರಿಗೆ 13 ವರ್ಷ, ಸಾವಿತ್ರಿಬಾಯಿ ಫುಲೆ ಅವರಿಗೆ 9 ವರ್ಷ. ಅವ್ರು ಸಾವಿತ್ರಿಬಾಯಿ ಫುಲೆ ಅವ್ರನ್ನ ಮದ್ವೆ ಆಗ್ತಾರೆ 9 ವರ್ಷಕ್ಕೆ. ಆದ್ರೆ ಆ ಸಾವಿತ್ರಿಬಾಯಿ ಫುಲೆ ಹೇಗಂದ್ರೆ, ಅವರು ಮಗುವಾಗಿದ್ದಾಗ್ಲೇನೆ ಚಡ್ಡಿ ಹಾಕಕ್ ಇಷ್ಟಪಡ್ತಿದ್ರು, ಪ್ಯಾಂಟ್ ಹಾಕಕ್ ಇಷ್ಟಪಡ್ತಿದ್ರು. ಯಾಕಂದ್ರೆ ಅವರು ನಾನು ಹುಡುಗನ್ ತರ ಆಡ್ತೀನಿ, ನಾನು ಲಗೋರಿ ಆಟ, ಲಗೋರಿ ಅಂದ್ರೆ ತುಂಬಾ ಇಷ್ಟ ಅವ್ರು ಆಟ ಆಡೋದು. ಫ್ರಾಕ್ ಎಲ್ಲ ಹಾಕಿದ್ರೆ ನಂಗೆ ಲಗೋರಿ ಅಡ್ಡ ಬರುತ್ತೆ ಅಂತ ಹೇಳ್ಬಿಟ್ಟು ಅವರು ನಾನು ಪ್ಯಾಂಟು ಚಡ್ಡಿ ಹಾಕ್ತೀನಿ ಅಂತ ಹೇಳೋರು. ಆ ಥರ ಇದ್ದಿದ್ದು ಸಾವಿತ್ರಿಬಾಯಿ ಫುಲೆಗೆ ಏನಾದ್ರು ಸಾಧಿಸ್ಬೇಕು, ಏನಾದ್ರು ಓದ್ಬೇಕು ಅನ್ನೋ ಅಂತ ಹೆಚ್ಚು ಗಮನ ಇತ್ತು. ಆಗ ಸಾವಿತ್ರಿಬಾಯಿ ಫುಲೆ, ಜ್ಯೋತಿಬಾ ಫುಲೆ ಅವರು ಸಾವಿತ್ರಿಬಾಯಿ ಫುಲೆನ ಮದ್ವೆ ಆದ್ಮೇಲೆ ಸಾವಿತ್ರಿಬಾಯಿ ಫುಲೆ ಅವರಿಗೆ ಓದಿನ ಆಸಕ್ತಿ ಇದೆ ಅನ್ನೋದನ್ನ ಗಮನಿಸಿದ್ರು. ಆವಾಗ ಜ್ಯೋತಿಬಾ ಫುಲೆನೇ ಸಾವಿತ್ರಿಬಾಯಿ ಫುಲೆಗೆ ಗುರು ಆದ್ರು. ಜ್ಯೋತಿಬಾ ಫುಲೆ ಮತ್ತೆ ಅವ್ರ ಸ್ನೇಹಿತರು ಸಾವಿತ್ರಿಬಾಯಿ ಫುಲೆಗೆ ಓದೋ ಹಾಗೆ ಮಾಡಿದ್ರು. ಸಾವಿತ್ರಿಬಾಯಿ ಫುಲೆ ಅದನ್ನ ಓದ್ತಾ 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 ಅವ್ರು ಯಾವ ಮಟ್ಟಕ್ಕೆ ಹೋದ್ರು ಅಂದ್ರೆ ಟೀಚರ್ ಆದ್ರು.
ವತಿಯಿಂದ ಈ ದಿನ ಏನು ಭೀಮಾ ಕೊರೆಗಾಂವ್ ವಿಜಯೋತ್ಸವ ಮತ್ತು ಸಾವಿತ್ರಿಬಾಯಿ ಫುಲೆ ಜನ್ಮದಿನಾಚರಣೆ ಆಚರಿಸಿದ್ವು. ಈ ಒಂದು ನಮ್ಮ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶ್ರೀ ಡಿ ಶಿವಶಂಕರ್ ಸಾಹೇಬರು ಬಂದಿದ್ದರು, ಮತ್ತು ಕೆಸ್ತಾರ್ ಮೇಡಮ್ ಬಂದಿದ್ದರು, ಮತ್ತು ನಮ್ಮ ಮಹೇಶ್ ಕುಮಾರ್ ಸಾಹೇಬರು, ವೇದಿಕೆ ಪದಾಧಿಕಾರಿ ಮಹೇಶ್ ಕುಮಾರ್ ಸಾಹೇಬರ ಸನ್ಮಾನ ಕಾರ್ಯಕ್ರಮ ಇತ್ತು. ಈ ಕಾರ್ಯಕ್ರಮ ಆಗಮಿಸಿ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲರಿಗೂ ಸಾವಿತ್ರಿಬಾಯಿ ಫುಲೆ ಮತ್ತು ಭೀಮಾ ಕೊರೆಗಾಂವ್ ವಿಜಯೋತ್ಸವದ ಚರಿತ್ರೆಯನ್ನು ಎಲ್ಲರಿಗೂ ತಿಳಿಸಿದ ಇವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ನಾವು ಈ ವೇದಿಕೆಯಿಂದ ಆಯೋಜಿಸಿದ ಈ ಕಾರ್ಯಕ್ರಮ ನಿಜಕ್ಕೂ ತುಂಬ ಅತ್ಯಂತ ವಿಜೃಂಭಣೆಯಿಂದ, ಸರಳವಾಗಿ ಆದರೂ ಜನ ಕಡಿಮೆ ಇದ್ದರೂ ಅತ್ಯಂತ ವಿಜೃಂಭಣೆಯಿಂದ ಆಯಿತು. ಅದಕ್ಕಾಗಿ ನಾವು ನಿಜವಾಗ್ಲೂ ನಮಗೆ ತುಂಬ ಸಂತೋಷ ಆಗ್ತಾ ಇದೆ ಈ ಒಂದು ಸಮಾರಂಭ ಆಯೋಜಿಸೋದಕ್ಕೆ. ಮುಂದಿನ ದಿನಗಳಲ್ಲಿ ಇಂಥ ಒಂದು ಕಾರ್ಯಕ್ರಮ ಇನ್ನೂ ಬೃಹತ್ ಮಟ್ಟದಲ್ಲಿ ಆಯೋಜಿಸೋಣ. ಅದಕ್ಕೆಲ್ಲ ಇಲ್ಲಿ ಆಗಮಿಸಿದ ಎಲ್ಲರೂ ಒಂದು ಸಹಕಾರ ನೀಡಲಿ ಅಂತ ಈ ಸಂದರ್ಭದಲ್ಲಿ ಎಲ್ಲರನ್ನು ಕೇಳ್ಕೊಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲರಿಗೂ ಧನ್ಯವಾದ ಅರ್ಪಿಸಿ, ನಾನು ನಾಗರಾಜ KEB, ನಮ್ಮ ಬೆಸ್ಕಾಂ ಕಾವೇರಿ KPTCಲಿಂದ ಆಗಮಿಸಿದ ಎಲ್ಲ ನನ್ನ ಸಹೋದ್ಯೋಗಿಗಳಿಗೂ ವಂದನೆ ಸಲ್ಲಿಸ್ತಾ, ಇವನ್ ನಮ್ಮ ಕುಟುಂಬಸ್ಥರು ಕೂಡ ಬಂದಿದ್ದಾರೆ, ಅವ್ರಿಗೂ ಸಹ ಅಭಿನಂದನೆ ಸಲ್ಲಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಭೀಮಾ ಕೊರೆಗಾಂವ್ ವೀರಯೋಧರ ಸ್ಮರಣೆ 206ನೇ ವರ್ಷದ ನೆನಪು ಮತ್ತು ಭಾರತದ ಪ್ರಥಮ ಮಹಿಳಾ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ ಅವರನ್ನು ನೆನೆಸ್ಕೊಳ್ಳುವಂಥ ಅವ್ರ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು. ವಿಶ್ವಜ್ಞಾನಿ ಜನಜಾಗೃತಿ ವೇದಿಕೆಯು ಕರ್ನಾಟಕದಲ್ಲಿ ಎಲ್ಲ ಜಾತಿಯ ಬಡವರ ಒಂದು ಹಿತವನ್ನು ಕಾಪಾಡುವಂಥ ಸಂಘಟನೆಯಾಗಿ ರಚನೆಯಾಗಿದೆ. ಬಾಬಾ ಸಾಹೇಬರು ಕಂಡಂಥ ವರ್ಗರಹಿತ, ಜಾತಿ ರಹಿತ ಸಮಾಜ ನಿರ್ಮಾಣ ಇದರ ಮೂಲ ಉದ್ದೇಶ ಆಗಿದೆ. ಇವತ್ತಿನ ಸಭೆಯಲ್ಲಿ 2206 ವರ್ಷಗಳ ಹಿಂದೆ ಏನು 500 ಜನ ವೀರಯೋಧರು, ಮಹರ್ ವೀರಯೋಧರು, 28,000 ಜನ ಪೇಶ್ವೆಗಳನ್ನು ಸದೆ ಬಡಿದಿದ್ರು, ನಾಗರಿಕ ಹಕ್ಕುಗಳಿಗೋಸ್ಕರ ಹೋರಾಟ ಮಾಡಿದರು. ಅದರ ನೆನಪು ಇವತ್ತು ಕೂಡ ಇರುವಂಥ ಆಧುನಿಕ ಪೇಶ್ವೆಗಳ ವಿರುದ್ಧ ಜನಜಾಗೃತಿ ಆಗಬೇಕಾಗಿದೆ. ಆ ಜನಜಾಗೃತಿ ಬುದ್ಧ, ಬಸವ, ಅಂಬೇಡ್ಕರ್ ಅವರ ವಿಚಾರದ ಅಡಿಯಲ್ಲಿ, ಸಾವಿತ್ರಿಬಾಯಿ ಫುಲೆ, ಜ್ಯೋತಿಬಾ ಫುಲೆ ಅವರ ವಿಚಾರದ ಅಡಿಯಲ್ಲಿ ಆಗಬೇಕಾಗಿದೆ. ಇವತ್ತು ಮನುಷ್ಯ ಮನುಷ್ಯನ ಪ್ರೀತಿಸುವಂಥ ಸಮಾಜ ಎಲ್ಲೋ ಒಂದು ಕಡೆ ಕಾರ್ಗತ್ಲಿಗೆ ಹೋಗ್ತಾ ಇದೆ. ಮನುಷ್ಯ ಮನುಷ್ಯನ ಪ್ರೀತಿಸುವಂಥ ಸಮಾಜವನ್ನು ಬೆಳಕಿಗೆ ತರಬೇಕಾದಂಥದ್ದು ಎಲ್ಲರ ಆದ್ಯ ಕರ್ತವ್ಯ ಆಗಿದೆ. ಭಾರತ ಭಾರತವಾಗಿ ಉಳಿಬೇಕಾಗಿದೆ, ಭಾರತ ಭಾರತೀಯರ ಭಾರತವಾಗಿ ಉಳಿಬೇಕಾಗಿದೆ. ಯಾವುದೇ ಧರ್ಮದ, ಯಾವುದೇ ಜಾತಿಯ, ಯಾವುದೇ ಭಾಷೆಯ ಭಾರತ ಆಗದೇ ಎಲ್ಲ ಬಹುಜನರ, ಎಲ್ಲ ಶ್ರಮಿಕರ, ಎಲ್ಲ ರೈತರ, ಕಾರ್ಮಿಕರ ಭಾರತ ಆಗಬೇಕು ಅನ್ನುವಂಥದ್ದು ವಿಶ್ವ ಜ್ಞಾನಿ ಜನಜಾಗೃತಿ ವೇದಿಕೆ ಇದು ಮತ್ತು ಇವತ್ತಿನ ಕಾರ್ಯಕ್ರಮದ ಮೂಲ ಉದ್ದೇಶ ಆಗಿತ್ತು. ಎಂದೂ ಕೂಡ ಜ್ಯೋತಿ ಬಾಪುಲೆಯವರ ವಿಚಾರಗಳು, ಸಾವಿತ್ರಿ ಬಾಪುಲೆ ವಿಚಾರಗಳು ಅತ್ಯಗತ್ಯ ಆಗಿದೆ. ಎಲ್ಲಿವರೆಗೂ ಜಾತಿ ಇರ್ತದೆ, ಎಲ್ಲಿವರೆಗೂ ಅಸಮಾನತೆ ಇರ್ತದೆ, ಎಲ್ಲಿವರೆಗೂ ದೌರ್ಜನ್ಯ ಇರ್ತದೆ, ಅಲ್ಲಿವರೆಗೂ ಕೂಡ ಬಾಬಾ ಸಾಹೇಬರ ವಿಚಾರಗಳ ಅಡಿಯಲ್ಲಿ ಸಂಘಟಿತರಾಗುವಂಥದ್ದು ಅತ್ಯಗತ್ಯ ಆಗುತ್ತೆ. ಆಗ ಮಾತ್ರ ಬುದ್ಧ ಭಾರತ ನಿರ್ಮಾಣ ಆಗುತ್ತೆ, ಮಾನವೀಯ ಮೌಲ್ಯಗಳ ಭಾರತ ಆಗುತ್ತೆ ಅಂತೇಳಿ ತೀರ್ಮಾನವನ್ನು ಮಾಡಿದೆ.
ಮಹಾನ್ ವ್ಯಕ್ತಿಗಳಂತಂದರೆ ಜ್ಯೋತಿಬಾ ಫುಲೆ ಅವರು ಮತ್ತು ಅವರ ಪತ್ನಿಯವರಾದಂಥ ಸಾವಿತ್ರಿಬಾಯಿ ಫುಲೆಯವರು.
ಈ ಮಹಾಮಹಿಮರಂತಲೇ ಹೇಳ್ಬೋದು. ಅವರು ಪಟ್ಟಂಥ ಶ್ರಮ ಇವತ್ತು ನಮ್ಮನ್ನೆಲ್ಲರೂ ಒಂದು ಮನುಷ್ಯನಾಗಿ ಬಾಳೋದಕ್ಕೆ, ಬದುಕೋದಕ್ಕೆ, ಮನುಷ್ಯತ್ವವನ್ನು ಇಟ್ಕೊಂಡು ಈ ದೇಶವನ್ನು ಕಟ್ಟೋದಕ್ಕೆ ಒಂದು ಮಾದರಿಯಾಗಿದ್ದಾರೆ. ಅಂಥ ವ್ಯಕ್ತಿಗಳ ಒಂದು ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡುವಂಥದ್ದು ನಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯ ಆಗಿರುತ್ತೆ. ಈ ಒಂದು ಆಚರಣೆಗಳು ಮಾಡುವ ಮೂಲಕ ಈ ವಿಚಾರದ ಬಗ್ಗೆ ತಿಳುವಳಿಕೆ ಇಲ್ಲದಿರ್ತಕ್ಕಂಥ ಜನಗಳಿಗೆ ಮಾಹಿತಿಯನ್ನು ತಲುಪಿಸುವಂಥದ್ದು, ಅರಿವನ್ನು ಮೂಡಿಸುವಂಥ ಕೆಲಸಗಳು ನಿರಂತರವಾಗಿ ನಡೀಬೇಕಾಗಿರುತ್ತೆ. ಸೊ ಆ ಕಾರಣಕ್ಕೋಸ್ಕರ ನಾವು ಇಂಥ ಮಹಾನ್ ವ್ಯಕ್ತಿಗಳ ಒಂದು ಜಯಂತಿಗಳನ್ನು ಒಂದು ಉದಾಹರಣೆಯಾಗಿ ಇಟ್ಕೊಂಡು ನಾವು ನಮ್ಮ ಬದುಕನ್ನು ಹೊಸದಾಗಿ ರೂಪಿಸ್ಕೋಬೇಕಾಗುತ್ತೆ. ಈ ದೇಶದಲ್ಲಿ ಹೇಗೆ ವಿಶಿಷ್ಟವಾದಂಥ ಒಂದು ವಿವಿಧ ರೀತಿಯ ಧರ್ಮಗಳು, ಜಾತಿಗಳು, ಭಾಷೆಗಳು ಎಲ್ಲವನ್ನು ಹೊಂದಿರತಕ್ಕಂಥ ಒಂದು ವಿಶ್ವದ ಒಂದು ಶ್ರೇಷ್ಠ ರಾಷ್ಟ್ರ ನಮ್ಮ ಭಾರತ. ಆದರೆ ಅಂಥ ಒಂದು ರಾಷ್ಟ್ರವನ್ನು ಕೆಲವು ಶಕ್ತಿಗಳು ಯಾವುದೋ ಒಂದು ಧರ್ಮ ಅಥವಾ ಭಾಷೆ ಹೆಸರಿನಲ್ಲಿ ವಿಂಗಡಣೆ ಮಾಡ್ತಕ್ಕಂಥ ಅಥವಾ ಒಂದು ರಾಷ್ಟ್ರ ಕಟ್ತೀವಿ ಅಂತ ಹೇಳ್ತಕ್ಕಂಥ ಒಂದು ಶಕ್ತಿಗಳು ಹೆಚ್ಚಾಗ್ತಿದ್ದಾವೆ. ಅಂಥ ಶಕ್ತಿಗಳ ಒಂದು ಕುತಂತ್ರವನ್ನು ಎಲ್ಲರೂ ಅರ್ಥ ಮಾಡಿಕೊಂಡು ನಾವೆಲ್ಲರೂ ಅಣ್ಣ ತಮ್ಮಂದಿರ ರೀತಿಯಲ್ಲಿ ಭಾರತವನ್ನು, ಬಲಿಷ್ಠ ಭಾರತವನ್ನು ಕಟ್ಟೋದ್ರಲ್ಲಿ ಇಂಥ ಒಂದು ಆಚರಣೆಗಳು ಭಾಳ ಮುಖ್ಯ ಆಗ್ತವೆ. ನಾವು ಮನೆ ಮನೆಗೆ ಹೋಗಿ ವಿಚಾರಗಳನ್ನ ತಿಳಿಸೋಕ್ಕಾಗೋದಿಲ್ಲ. ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಗಳಲ್ಲೂ ಒಂದು ಸಣ್ಣ ಪ್ರಮಾಣದಲ್ಲಿ ಅರಿವು ಮೂಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಗಳಿಗೆ ನಮ್ಮ ವಿಶ್ವಜ್ಞಾನಿ ಜನಜಾಗೃತಿ ವೇದಿಕೆ ಎಲ್ಲ ಪದಾಧಿಕಾರಿಗಳು ಹಗಲು ರಾತ್ರಿ ಎಂದೇ ದುಡಿದಿದ್ದಾರೆ, ಶ್ರಮ ಪಟ್ಟಿದ್ದಾರೆ, ತಮ್ಮ ಒಂದು ಸಮಯವನ್ನು ಅದಕ್ಕೋಸ್ಕರ ತ್ಯಾಗ ಮಾಡಿದ್ದಾರೆ, ಹಣವನ್ನು ಕೂಡ ತ್ಯಾಗ ಮಾಡಿದ್ದಾರೆ. ಜೊತೆಗೆ ತಮ್ಮ ಒಂದು ಶ್ರದ್ಧೆಯಿಂದ, ಭಾಳ ಪ್ರೀತಿಯಿಂದ ಮತ್ತು ಉದ್ದೇಶಪೂರ್ವಕವಾಗಿ ಕೆಲಸವನ್ನು ಮಾಡಿದ್ದಾರೆ. ಅದ್ರ ಜೊತೆಗೆ ನಮ್ಮ ಕರ್ನಾಟಕ ರಾಜ್ಯದ ಸರ್ಕಾರಿ ನೌಕರ SC/ST ಸಮನ್ವಯ ಸಮಿತಿ ಏನಿದೆ, ಅದು ನಮಗೆ ಎಲ್ಲ ರೀತಿಯ ಒಂದು ಸಲಹೆಗಳನ್ನು, ಮಾರ್ಗದರ್ಶನಗಳನ್ನು ಹಾಗೂ ಬೆಂಬಲವನ್ನು ಭಾಳ ನಾವು ಕಟ್ಟಬೇಕು ಅಂತ ಈ ದಿನಗಳಿಂದ ಕೊಡ್ತಾ ಬಂದಿದೆ. ಸೊ ಇದೇ ರೀತಿಯಲ್ಲಿ ಬೇರೆ ಬೇರೆ ಒಂದು ಸಂಘಗಳೇನಿದ್ದಾವೆ ಅಥವಾ ಒಂದು ವೇದಿಕೆಗಳೇನಿದ್ದಾವೆ, ಅವೆಲ್ಲವೂ ಕೂಡ ಈ ಭಾರತವನ್ನು ಬಲಿಷ್ಠವಾಗಿ ಒಂದು ಸಮ ಸಮಾಜವನ್ನು ಮತ್ತು ಮಾನವೀಯತೆಯನ್ನು ಉಳ್ತಕ್ಕಂಥ ಒಂದು ದೇಶವನ್ನು ಕಟ್ಟುವಲ್ಲಿ ಎಲ್ಲರೂ ಪ್ರಯತ್ನ ಪಡಲಿ ಅಂತೇಳಿ ನಾವು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕಾಗಿ ಬಂದಿರತಕ್ಕಂಥ ಎಲ್ಲರಿಗೂ ನಾನು ಕೃತಜ್ಞತೆಗಳನ್ನ.